Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಕಾರ್ಮಿಕ ವಿರೋಧಿ 4 ಸಂಹಿತೆಗಳನ್ನು ಜಾರಿ ಮಾಡಲು ಹೊರಟಿರುವ ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಯನ್ನು ವಿರೋಧಿಸಿ ಜುಲೈ 9ರಂದು ಅಖಿಲ ಭಾರತ ಮಟ್ಟದಲ್ಲಿ ಕಾರ್ಮಿಕರ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿಯ ನೇತೃತ್ವದಲ್ಲಿ ಮುಷ್ಕರವನ್ನು ನಡೆಸಲಿದ್ದಾರೆ. ಅದರಂತೆ ರಾಯಚೂರು ಜಿಲ್ಲೆಯಲ್ಲಿಯೂ ಕೂಡ ಅಂದು ಕಾರ್ಮಿಕರು ತಮ್ಮ ಕೆಲಸಗಳನ್ನು ಬಂದ್ ಮಾಡಿ ಮುಷ್ಕರದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಡಿಎಸ್ ಶರಣಬಸವ ಹೇಳಿದರು. ಸ್ಥಳೀಯ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಮಿಕರನ್ನು ಗುಲಾಮಗಿರಿಗೆ ತಳ್ಳುವ 4 ಕಾರ್ಮಿಕ ಸಂಹಿತೆಗಳನ್ನು ರದ್ದುಗೊಳಿಸಬೇಕೆಂದು ಕಾರ್ಮಿಕ ಸಂಘಗಳ ಜಂಟಿ ಸಮಿತಿ ರಾಯಚೂರು ಘಟಕವು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸುತ್ತದೆ ಎಂದರು. ಕೆಳಗಿನ ಬೇಡಿಕೆಗಳಿಗಾಗಿ ಒತ್ತಾಯಿಸಿ ಅಂದು ಮುಷ್ಕರ ನಡೆಯಲಿದೆ. ಸಂಘಟಿತ, ಅಸಂಘಟಿತ, ಗುತ್ತಿಗೆ ಕಾರ್ಮಿಕರು ಮತ್ತು ಸ್ಕೀಮ್ ನೌಕರರಿಗೂ ರಾಷ್ಟ್ರವ್ಯಾಪ್ತಿ 26,000 ಹಾಗೂ ರಾಜ್ಯವ್ಯಾಪ್ತಿ 36,000 ಕನಿಷ್ಠ ವೇತನ ನಿಗದಿಪಡಿಸಬೇಕು. ಗುತ್ತಿಗೆ, ಹೊರಗುತ್ತಿಗೆ, ನಿಗದಿತ ಅವಧಿಯ ಉದ್ಯೋಗ, ಅಪ್ರೆಂಟಿಸ್, ಟ್ರೈನಿ ಮುಂತಾದ ಹೆಸರಿನಲ್ಲಿ ಕಾರ್ಮಿಕರ ನೇಮಕ ನಿಲ್ಲಿಸಬೇಕು. ಗುತ್ತಿಗೆ ಮುಂತಾದ ಕಾರ್ಮಿಕರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಜಾರಿ ಮಾಡಬೇಕು. ಕಟ್ಟಡ ಕಾರ್ಮಿಕರು, ಆಟೋ ಟ್ಯಾಕ್ಸಿ ಚಾಲಕರು, ಮನೆ ಕೆಲಸಗಾರರು, ಗೀಗ್ ಕಾರ್ಮಿಕರು, ಬೀದಿ ಬದಿ ವ್ಯಾಪಾರಿಗಳು, ಟೇಲರ್ಗಳು, ಫೋಟೋಗ್ರಾಫರ್ಸ್, ಮೆಕ್ಯಾನಿಕ್ಸ್, ಬಿಡಿ ಅಗರಬತ್ತಿ, ಹೆಂಚು ಕಾರ್ಮಿಕರು, ಮೀನುಗಾರರು ಇನ್ನಿತರ ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ ಕನಿಷ್ಠ ಮಾಸಿಕ 9,000 ಪಿಂಚಣಿ ಹಾಗೂ ಸಾಮಾಜಿಕ ಭದ್ರತೆ ಖಾತ್ರಿಪಡಿಸಬೇಕು. ಇಎಸ್ಐ, ಪಿಎಫ್ ಬೋನಸ್ ಪಾವತಿಗಿರುವ ಎಲ್ಲಾ ವೇತನ ಮಿತಿಯನ್ನು ತೆಗೆಯಬೇಕು. ಗ್ರಾಚ್ಯುಟಿ ಪರಿಹಾರ 90 ದಿನಕ್ಕೆ ಹೆಚ್ಚಿಸಬೇಕು. ಸಾರ್ವಜನಿಕ ಉದ್ದಿಮೆ, ನಿಗಮ ಮತ್ತು ಇಲಾಖೆಗಳನ್ನು ಖಾಸಗೀಕರಿಸುವ ರಾಷ್ಟ್ರೀಯ ನಗದೀಕರಣ ಪೈಪ್ಲೈನ್ ಯೋಜನೆಯನ್ನು ರದ್ದುಪಡಿಸಬೇಕು. ಬೆಲೆ ಏರಿಕೆ ನಿಯಂತ್ರಿಸಬೇಕು. ಆಹಾರ, ಔಷಧಿಗಳು, ಕೃಷಿ ಸಾಮಗ್ರಿ ಮುಂತಾದ ಅಗತ್ಯ ವಸ್ತುಗಳ ಮೇಲಿನ ಜಿಎಸ್ಟಿ ತೆಗೆಯಬೇಕು. ಪೆಟ್ರೋಲ್, ಡೀಸೆಲ್, ಅಡುಗೆ ಅನಿಲ ಮೇಲಿನ ಕೇಂದ್ರೀಯ ಅಬಕಾರಿ ಶುಲ್ಕ ಇಳಿಸಬೇಕು. ಸಾರ್ವಜನಿಕ ವಿತರಣಾ ವ್ಯವಸ್ಥೆಯನ್ನು ಸಾರ್ವತ್ರೀಕರಣಗೊಳಿಸಿ ಆಹಾರ ಭದ್ರತೆಯನ್ನು ಖಾತ್ರಿಪಡಿಸಬೇಕು.
ಎಲ್ಲ ಕೃಷಿ ಉತ್ಪನ್ನಗಳಿಗೆ ಬೆಂಬಲ ಬೆಲೆ ಖಾತ್ರಿಪಡಿಸಬೇಕು ಸೇರಿದಂತೆ ಪ್ರಮುಖ 22 ಬೇಡಿಕೆಗಳಿಗೆ ಒತ್ತಾಯಿಸಿ ಮುಷ್ಕರ ನಡೆಯಲಿದೆ ಎಂದರು.
ಕಾರ್ಮಿಕರ ಸಾರ್ವತ್ರಿಕ ಮುಷ್ಕರ ನಡಿಬೇಕಾಗಿತ್ತು. ಆಗಿನ ದೇಶದ ಪರಿಸ್ಥಿತಿಯಲ್ಲಿ ಯುದ್ಧ ಇದೆ ಅಂತೇಳಿ ನಮ್ಮ ಕೇಂದ್ರ ಕಾರ್ಮಿಕ ಸಂಘಟನೆಗಳಲ್ಲಿ ಒಂದು ಅಭಿಪ್ರಾಯ ಬಂದು ಅದನ್ನು ಜುಲೈ 9ಕ್ಕೆ ಮುಂದೂಡಿ ಈಗ ನಾವು ಜುಲೈ 9ಕ್ಕೆ ಇಡೀ ದೇಶಾದ್ಯಂತ ಕಾರ್ಮಿಕರ ಒಂದು ಸಾರ್ವತ್ರಿಕ ಮುಷ್ಕರ ನಡೀತಾ ಇದೆ. ಒಂದು ಸಾರ್ವತ್ರಿಕ ಮುಷ್ಕರ ಯಾಕಾಗಿ ಅಂತೇಳಿ ನಾವು ಈಗಾಗಲೇ ಹಲವಾರು ಪ್ರತಿಭಟನೆಗಳನ್ನು ಮತ್ತು ಇದನ್ನೆಲ್ಲ ಚಳವಳಿಗಳನ್ನ ಮಾಡಿ ಈಗಾಗಲೇ ಒಂದು ರೀತಿಯ ಗಮನ ಸೆಳೆಯಲಿಕ್ಕಾಗಿದೆ. ಒಂದು ಪ್ರಮುಖವಾಗಿ 4 ಕಾರ್ಮಿಕ ಲೇಬರ್ ಕೋಡ್ಗಳನ್ನ ವಾಪಸ್ ಪಡಿಬೇಕು. ಆ ಲೇಬರ್ ಕೋಡ್ಗಳೇನಂತ ಹೇಳಿದ್ರೆ ಕಾರ್ಮಿಕರ ಎಲ್ಲ ರೀತಿಯ ಹಕ್ಕುಗಳನ್ನು ದಮನ ಮಾಡ್ತವೆ ಮತ್ತು ಎಲ್ಲ ರೀತಿಯ ಇದು ಏನಂದ್ರೆ ಇವತ್ತು ಅವರು ಫ್ಯಾಕ್ಟರಿಗಳಲ್ಲಿ ಮತ್ತು ಬೇರೆ ಬೇರೆ ತಮ್ಮ ವಲಯಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ತಮ್ಮ ಯಾವುದೇ ಬೇಕು ಬೇಡಿಕೆಗಳನ್ನು ಕೇಳಾರಂಥ ಒಂದು ವಾತಾವರಣ ನಿರ್ಮಾಣ ಆಗ್ತದೆ. ಬೇಕಿದ್ರೆ ಕೆಲಸ ಮಾಡ್ಬೋದು, ಇಲ್ಲಾಂದ್ರೆ ಹೋಗ್ಬೋದು ಅಂತಕ್ಕಂಥ ಒಂದು ಹುನ್ನಾರ ಲೇಬರ್ ಕೋಡ್ಗಳಿದೆ. ಆಮೇಲೆ ಯಾವ ಸಂವಿಧಾನಾತ್ಮಕವಾಗಿ ನಮಗೇನು ಹಕ್ಕುಗಳು ಮತ್ತು ಇದೇನು ಕೊಟ್ಟಿದ್ದಾರೆ ಅದನ್ನು ಲೇಬರ್ ಕೋಡ್ಗಳು ಜಾರಿ ಮಾಡೋದ್ರಿಂದ ಅದನ್ನು ಕಾರ್ಮಿಕರು ಪಡ್ಕೊಳ್ಳಿಕ್ಕಾಗೋದಿಲ್ಲ. ಮತ್ತು ಯಾವುದೇ ರೀತಿಯ ಈಗ 100ಕ್ಕಿಂತ ಕಡಿಮೆ ಇರ್ತಕ್ಕಂಥ ಕಾರ್ಮಿಕರು ಯಾವಾಗ ಬೇಕಾದವರು ಬೇಕಾದಾಗ ತೆಗಿಬೋದಾದಂಥ ಒಂದು ಇದನ್ನು ಕೂಡ ಅದರಲ್ಲಿ ಅಡಕ ಮಾಡಿದ್ದಾರೆ. ಹಿಂಗಾಗಿ ಆ ಲೇಬರ್ ಕೋಡ್ಗಳು ಹೋಗಬೇಕು. ಮತ್ತು ಪ್ರಮುಖವಾಗಿ ಬೆಲೆ ಏರಿಕೆಗೆ ಸಂಬಂಧಪಟ್ಟಂತೆ ಬೆಲೆ ಏರಿಕೆ ನೀತಿ ವಾಪಸ್ ಆಗಬೇಕು. ಮತ್ತು ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ಏನು 8 ತಾಸು ಕೆಲಸದ ಹೆಚ್ಚಳವನ್ನು ಮಾಡಿದೆ, ಅದನ್ನು ಕೂಡ ವಾಪಸ್ ಪಡಿಬೇಕು ಅನ್ನೋಂಥ ವಿಚಾರವಾಗಿ ಕೂಡ ನಾವು ಈ ಒಂದು ಮುಷ್ಕರದಲ್ಲಿ ಇದು ಮಾಡ್ತಿದ್ವಿ, ಆಗ್ರಹ ಪಡಿಸ್ತಾ ಇದ್ದೀವಿ. ಮತ್ತು ಈಗ ಸ್ಕೀಮ್ ವರ್ಕರ್ಗೆ 26,000 ರೂಪಾಯಿ ರಾಜ್ಯವ್ಯಾಪಿಯಾಗಿ ಇದು ಮಾಡಬೇಕು ಮತ್ತು 36,000 ರೂಪಾಯಿ ದೇಶವ್ಯಾಪಿಯಾಗಿ ಕನಿಷ್ಠ ವೇತನ ಕೊಡಬೇಕು. ಎಲ್ಲ ರೀತಿಯ ಸ್ಕೀಮ್ ನೌಕರರಿಗೆ ಉದ್ಯೋಗದ ಭದ್ರತೆಯನ್ನು ಕೊಡಬೇಕು. ಅಸಂಘಟಿತ ಕಾರ್ಮಿಕರಿಗೆ ಏನಿವತ್ತು ಯಾವುದೇ ರೀತಿ ಅವರಿಗೆ ಅಸಂಘಟಿತ ಕಾರ್ಮಿಕರಿಗೆ ಭದ್ರತೆ ಇಲ್ಲ, ಅವರಿಗೆ ಕೂಡ ಪಿಂಚಣಿ, PF ಇವೆಲ್ಲವನ್ನ ಕೂಡ ಲಾಗು ಮಾಡಬೇಕು ಅಂತಕ್ಕಂಥ ವಿಚಾರವಾಗಿ ನಾವು ಈ ಜುಲೈ 9ರ ಅಖಿಲ ಭಾರತ ಮುಷ್ಕರದಲ್ಲಿ ದೊಡ್ಡ ರೀತಿಯಲ್ಲಿ ಕಾರ್ಮಿಕರು ಅದನ್ನು ಧ್ವನಿ ಎತ್ತಾ ಇದ್ದೀವಿ. ಮತ್ತು ಇನ್ನೊಂದು ಪ್ರಮುಖವಾಗಿ ಅಂತ ಹೇಳಿದ್ರೆ ನಾವು ಈ ಹಿಂದೆನೂ ಕೂಡ ಲೇಬರ್ ಕೋಡ್ಗಳು ವಾಪಸ್ ಆಗಬೇಕು ಅಂತೇಳಿ ದೊಡ್ಡ ರೀತಿಯಲ್ಲಿ ಹೋದ ವರ್ಷ ಕೂಡ ಕೋವಿಡ್ ಸಂದರ್ಭದಲ್ಲಿ ಮುಷ್ಕರ ಮಾಡಿದ್ರು ಕೂಡ ಸರ್ಕಾರ ಕೇಂದ್ರ ಕಾರ್ಮಿಕ ಸಂಘಟನೆಗಳು ಯಾವುದೇ ರೀತಿಯ ಇದನ್ನ ಪರಿಗಣನೆಗೆ ತಗೊಳ್ಳಾರ್ದೆ ಏಕಪಕ್ಷೀಯವಾಗಿ ತೀರ್ಮಾನ ಮಾಡಿ ಜಾರಿ ಮಾಡಿದೆ. ನಾವು ಹೇಳಂತದ್ದು ಹೇಳಿದ್ರೆ ಅಟ್ಲೀಸ್ಟ್ ಒಂದು ಕೇಂದ್ರ ಕಾರ್ಮಿಕ ಸಂಘಟನೆಯವರಿಗಾದ್ರೂ ಕೂಡ ಒಂದು ಮಾತುಕತೆ ಕರೆದು ಏನು ಅಂಶಗಳನ್ನ ತಿದ್ದುಪಡಿ ಮಾಡಬೇಕು, ಯಾವ ಅಂಶಗಳನ್ನ ಇದು ಮಾಡಬೇಕು ಅಂತಕ್ಕಂಥ ವಿಚಾರವಾಗಿ ಇದು ಮಾಡ್ಬೇಕಂತ ಕೇಳಿದ್ರು ಕೂಡ ಕೇಂದ್ರ ಸರ್ಕಾರ ಯಾವುದೇ ರೀತಿಯ ಇದನ್ನು ಅವರು ಪರಿಗಣನೆಗೆ ತಗೊಳ್ಳಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಜುಲೈ 9 ಎಲ್ಲ ಕಡೆ ಇಡೀ ನಮ್ಮ ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕಾ ಕೇಂದ್ರಗಳಲ್ಲಿ ಕೂಡ ನಾವು ದೊಡ್ಡ ರೀತಿಯ ಪ್ರತಿಭಟನೆಗಳನ್ನ ಮಾಡ್ತೀವಿ ಮತ್ತು ಎಲ್ಲ ಕಡೆ ಅವತ್ತು ಕೆಲಸವನ್ನ ಬಾಯ್ಕಟ್ ಮಾಡ್ತೀವಿ. ಎಲ್ಲ ಕಡೆ ಮುಷ್ಕರದ ನೋಟಿಸ್ ಈಗಾಗಲೇ ಕೊಟ್ಟಿವಿ ನಾವು. ಎಲ್ಲ ಕಡೆ ಫ್ಯಾಕ್ಟರಿಗಳಲ್ಲಿ ಸ್ಕೀಮ್ ವರ್ಕರು, ಆಮೇಲೆ ಬೇರೆ ಬೇರೆ ಅಸಂಘಟಿತ ವಲಯದ ಕಾರ್ಮಿಕರು, ಪಂಚಾಯತ್ ನೌಕರರು ಮತ್ತು ಎಲ್ಲ ನಮ್ಮ ಫ್ಯಾಕ್ಟರಿ ವರ್ಕರ್ ಕೂಡ ಅವತ್ತು ಜುಲೈ 9ಕ್ಕೆ ನಾವು ಕೆಲಸವನ್ನ ಬಹಿಷ್ಕಾರ ಮಾಡಿ ಆ ಒಂದು ದಿನದ ಮುಷ್ಕರದಲ್ಲಿ ಪಾಲ್ಗೊಳ್ತೀವಿ. ಆ ಮುಷ್ಕರದ ಭಾಗವಾಗಿ ನಾವು ಒಂದು ಅಂಬೇಡ್ಕರ್ ಸರ್ಕಲ್ ದೊಡ್ಡದಾದಂಥ ಒಂದು ರ್ಯಾಲಿಯನ್ನು ಮಾಡಿ ಬೃಹತ್ ಪ್ರತಿಭಟನೆಯನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ನಾವು ಕೊಡ್ತಾ ಇದ್ದೀವಿ. ಪ್ರಮುಖವಾಗಿ 22 ಬೇಡಿಕೆಗಳ ಆಧಾರದಲ್ಲಿ ಈ ಮುಷ್ಕರ ನಡೀತಾ ಇದೆ ಮತ್ತು ಈ ಒಂದು ಮುಷ್ಕರವನ್ನು ಕರೆ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಅನ್ನೋಂಥ ವಿಚಾರವಾಗಿ ನಾನು ಇದನ್ನು ಹೇಳ್ತೀನಿ. ಮತ್ತೊಬ್ಬ ಸಂಘಟನೆ ವೀರೇಶ್ ಅವರು.
ಈ ಸಂದರ್ಭದಲ್ಲಿ H Padma, Kashappa, NS Veeresh, Veeranagouda ಸೇರಿದಂತೆ ಇತರರಿದ್ದರು.